ಬಾಲಿವುಡ್ ನಟನ ಆಮಿರ್ ಖಾನ್ ಮುಂಬೈನ ಬೀದಿಗಳಲ್ಲಿ ವಡಾ ಪಾವ್ ಮಾರಿದ ಘಟನೆ ಇತ್ತೀಚೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಸಿತಾರೆ ಜಮೀನ್ ಪರ್ ಎಂಬ ಹೊಸ ಚಿತ್ರದ ಪ್ರಚಾರಕ್ಕಾಗಿ ಆಮಿರ್ ಈ ರೀತಿ ಶರಣಾಗಿದ್ದಾರೆ. ಎಲ್ಲಿಂದಲೋ ನಿರ್ದೇಶಕನಾಗಿ ಥಗ್ಸ್ ಆಫ್ ಹಿಂದೂಸ್ತಾನ್ ಮತ್ತು ಲಾಲ್ ಸಿಂಗ್ ಚಡ್ಡ ಚಿತ್ರಗಳಲ್ಲಿ ಸೋಲು ಕಾಣದಿದ್ದ ಅವರಿಗೆ ಇದು ಕಮ್ ಬ್ಯಾಕ್ ಸಿನಿಮಾ. ಪ್ರೇಕ್ಷಕರ ಹಾಗೂ ಅಭಿಮಾನಿಗಳ ನಿರೀಕ್ಷೆಗಳನ್ನು ಈ ಚಿತ್ರದ ಮೇಲೆ ನಮ್ಮ ನಟ ಆಶ್ರಯಿಸಿದ್ದಾರೆ. ಈ ಸಿತಾರೆ ಜಮೀನ್ ಪರ್ ಇವ ಚಾಂಪಿಯನ್ಸ್ ಚಿತ್ರದ ರೀಮೇಕ್. ಟ್ರೇಲರ್ನಿಂದಲೇ ಪ್ರೇಕ್ಷಕರನ್ನು ಆಕರ್ಷಿಸಿದ ಈ ಚಿತ್ರದಲ್ಲಿ ಆಮಿರ್ ಖಾನ್ ಅವರ ಪಟ್ಟವಾಸಿ ಜೆನಿಲಿಯಾ ದೇಶಮುಖ್ ಸೇರಿದಂತೆ ಹಲವಾರು ಹೊಸ ವ್ಯಕ್ತಿಗಳು ಅಭಿನಯಿಸಿದ್ದಾರೆ. ಈ ಸಿನಿಮಾದಲ್ಲಿ ಆಮಿರ್ ತಮ್ಮ ಸ್ವಂತ ಬಂಡವಾಳವನ್ನು ಹೂಡಿಕೆಯಾಗಿ ಮಾಡಿದ್ದಾರೆ. ಮಕ್ಕಳು, ಹಿರಿಯರು ಎರಡೂ ಅವಲೋಕನದಲ್ಲಿ ಕೂಡ ಜೋಡಿದಂತೆ ಸಿತಾರೆ ಜಮೀನ್ ಪರ್ ಚಿತ್ರ ಬೆಳಕಗೆಯಾಗುವುದು. ಇದೇ ಕೇವಲ ಚಲನಚಿತ್ರ ತರಣಾವಚ್ಚ. ಆಮಿರ್ ಅವರ 91 ವರ್ಷದ ತಾಯಿ ಜೀನತ್ ಹುಸೇನ್ ಸಹ ಸಿತಾರೆ ಜಮೀನ್ ಪರ್ ಚಿತ್ರ ಶೂಟಿಂಗ್ ಸೆಟ್ಗೆ ಬರಲು ನಿರ್ಧರಿಸಿದರು. ಅವರನ್ನು ಒಪ್ಪಸಿನೋನೆ ಸಿನಿಮಾ ಒಂದು ಶಾಟ್ನಲ್ಲಿ ನಟಿಸುವಂತೆ ಮನವೊಲಿಸಲಾಯಿತು. ಇದು ಆಮಿರ್ ಮಾರ್ಗದಲ್ಲಿ ಈ ಸಿನಿಮಾ ಇದುವರೆಗೆ ಅನನ್ಯವಾಗಿದೆ. ಇಡೀ ಬಾಲಿವುಡ್ ಕಚೇರಿಗೆ ಆಮಿರ್ ನಿರ್ಮಾಪಕರು ಭಾಗವಹಿಸಿ ಸಿತಾರೆ ಜಮೀನ್ ಪರ್ ಚಿತ್ರ ಅತ್ಯಂತ ವಿದ್ಯುತ್ತಿದರೆ ಪಾರ್ಟಿ ಮಾಡುವ ಮೂಲಕ ತಮ್ಮ ದಿಗಂತವ್ಯವನ್ನು ಜನಪ್ರಿಯಕರಿಸಿಕೊಂಡಿದ್ದಾರೆ. ಇದರಲ್ಲಿ ರಣಬೀರ್ ಕಪೂರ್ ಸೇರಂತಹ ಜೀವ ಸ್ಟಿಫಾನ್ ಪನಕರು ಈ ಪಾರ್ಟಿಯಲ್ಲಿ ಹಾಜರಾಗಿದ್ದರು.